ಎಸ್ ವಿಜಯನಗರ ಶಾಸಕ ಗವಿಯಪ್ಪ ಅವರು ಯಾವುದೋ ಸಮಾರಂಭದಲ್ಲಿ ಹೇಳ್ತಾರೆ ಆಶ್ರಯ ಮನೆಗಳಿಗೆ ನಮ್ಗೆ ಗ್ರ್ಯಾಂಟ್ ಗ್ರಾಂಟ್ ಆಗಿಲ್ಲ ಅಂತ ಹೇಳಿ ತಮ್ಮ ಒಂದು ಅಳಲನ್ನ ಆ ಶಾಸಕರ ಮುಂದೆ ತೋಡ್ಕೊಂಡಂತ ಸಂದರ್ಭದಲ್ಲಿ ಗವಿಯಪ್ಪ ಅವರು ಅವ್ರಿಗೊಂದು ಭರವಸೆ ಕೊಡ್ತಾರೆ ಒಂದ್ ಎರಡು ಮೂರು ಅವಶ್ಯಕತೆ ಇಲ್ಲದೆ ಇರುವಂತಹ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿ ಅಟ್ಲೀಸ್ಟ್ ಅಭಿವೃದ್ಧಿಗೆ ಹಣ ಕೊಡಬೇಕು ಹಣ ಕೊಡೋ ತರ ನಾವು ಸಿಎಂ ಅವರ ಹತ್ರ ಮಾತಾಡ್ತೀವಿ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟು ಹೀಗಾಗಿ ತಮ್ಮ ಪಕ್ಷದ ಶಾಸಕರು ಗ್ಯಾರಂಟಿ ನಿಲ್ಸೋ ಮಾತನಾಡ್ತಿದಾರಲ್ಲ ಅಂತ ಹೇಳಿ ಕೆ ಶಿ ಗರಂ ಆಗಿದ್ದಾರೆ ಗ್ಯಾರಂಟಿ ನಿಲ್ಲಿಸಿ ಎಂದ ಎಂಎಲ್ಎಗೆ ಶೋಕಾಸ್ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ ವಿಜಯನಗರ ಶಾಸಕ ಗವ್ಯಪ್ಪ ನೋಟಿಸ್ ಕೊಡುವುದಾಗಿ ಹೇಳಿಕೆ ಕೊಟ್ಟಿದ್ದಾರೆ ಎರಡು ಗ್ಯಾರಂಟಿ ನಿಲ್ಲಿಸಿ ಎಂದಿದ್ದ ಶಾಸಕ ಗವಿಯಪ್ಪ ಅವರಿಗೆ ಇದೀಗ ನೋಟಿಸ್ ಮೂಲಕ ಬಾಯಿ ಮುಚ್ಕೊಂಡಿರಿ ಯಾರು ಕೂಡ ಗ್ಯಾರಂಟಿ ನಿಲ್ಲಿಸಿ ಅನ್ನುವಂತ ಮಾತಾಡಬೇಡಿ ಅನ್ನುವಂತ ಒಂದು ನೋಟಿಸ್ ಅನ್ನು ಇಶ್ಯೂ ಮಾಡುವಂತ ಸಾಧ್ಯತೆಗಳಿದೆ ನಾವು ಯಾವುದೇ ಗ್ಯಾರಂಟಿಗಳನ್ನ ನಿಲ್ಲಿಸೋಲ್ಲ ಅಭಿವೃದ್ಧಿಗೆ ಹಣ ಕೊಡ್ತೀವಿ ಅಂತ ಹೇಳಿ ಡಿಸಿ ಎಂ ಹೇಳಿದ್ದಾರೆ ನೋ ಕ್ವಶನ್ ಆಫ್ ಮೆನಿ ಗ್ಯಾರಂಟಿ ವಾಟ್ ಇಂಪ್ಲಿ ಒನ್ ಎನಿ ಇಲಿಜಿಬಲ್ ಇಸ್ ನೌಟ್ ಎಲಿಜಿಬಲ್ ವಾಟ್ ಇನ್ ದಿಸ್ ಕಾರ್ಡ್ ಇವಾಗ ಏನಂದ್ರೆ ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇವಾಗ ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದೀವಿ ಸ್ವಲ್ಪ ಎರಡು ಮೂರು ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂತ ಅವ್ರು ತೆಗೆದುಬಿಟ್ಟು ಮನೆಗಳು ಕೊಟ್ರಿ ಅಂತ ಹೇಳಿ ಕೆಲಸಕ್ಕೆ ತಂದುಕೊಂಡಿದ್ದೀನಿ ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ Anyone can't raise money. Anyone. Any eligible is there, a... now who is not eligible, we will rectify. That is what we are doing in this uh, uh, BPL card. So I think who is not eligible, who doesn't want, we can think of. In Congress, MLA you know, can't say anything about the I uh, am going to issue you my this. this is a commitment of the Congress party to the people of Ghana. I am going to issue you my Shokas notice, do not do that, no question of closing any guarantee. Whatever may the cost come, we are committed to We will implement it. And you can't. Anyone can't find. But Anyone. Any <Laborator> eligible is there, and Now who is not eligible? We will rectify. That is what we are doing in this uh, BPL card. So like, right. who is not